ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ಈ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೇನೆ ಸಾಧ್ಯ ಆದರೆ ಸಹಾಯ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸಿ ಬೆಳೆಸಿ. ನಾವಿವತ್ತು ರಾಜಕಾರಣಿಗಳ ಬಗ್ಗೆ ಮಾತನಾಡೋಣ. ಅದಕ್ಕೆ ಕಾರಣ ಇದೆ. ರಾಜಕಾರಣಿಗ ಬಹಳಷ್ಟು ಜನರಿಗೆ ಕಚ್ಚೆ ಹರುಕರು ಅಂತಾರೆ, ಬಹಳಷ್ಟು ಜನರಿಗೆ ಬಾಯಿ ಸರಿ ಇಲ್ಲ ಅಂತಾರೆ. ಇದು ಎರಡೂ ಸತ್ಯ ಇರ್ಬೋದು ಕೆಲವರ ಪಾಲಿಗೆ, ಕೆಲವರ ಪಾಲಿಗೆ ಯಾವುದೋ ಒಂದು ಸತ್ಯ ಇರ್ಬೋದು. ನಾನಿವತ್ತು ಎರಡು ಹೇಳಿಕೆಗಳನ್ನ ಉದ್ಧರಿಸಿ ತಮ್ಮ ಜೊತೆ ಮಾತನಾಡಬೇಕು ಅಂತ. ಒಂದು, ಹಿರಿಯ ರಾಜಕಾರಣಿ ಮಾಜಿ ಸಚಿವ RV ದೇಶಪಾಂಡೆಯವರು ಪತ್ರಕರ್ತೆಯೊಬ್ಬರಿಗೆ ಆಡಿದ ಮಾತು. ಇನ್ನೊಂದು, ಬಿಜೆಪಿ ಶಾಸಕ ಬಿ ಪಿ ಹರೀಶ್, ಹರಿಹರದ ಶಾಸಕರು, ಅವರು ಅಧಿಕಾರಿಯೊಬ್ಬರಿಗೆ ನಾಯಿ ಅನ್ನುವ ಶಬ್ದವನ್ನ ನಾಯಿ ಅಂತೆ ಮನೆ ಕಾಯ್ತಾರೆ ಅಂತ ಹೇಳಿದ್ದಾರೆ. ಈಗ ಅವರು ದೂರು ಕೊಟ್ಟು ಕೇಸ್ ದಾಖಲಾಗಿದೆ. ಈ ಎರಡೂ ಪ್ರಕರಣಗಳು ರಾಜಕಾರಣಿಯ ಒಳಗಿರುವ ದುಷ್ಟತನ ಇದೆಯಲ್ಲ, ಅದನ್ನ ಹೊರಗಾಕುತ್ತೆ ಅಂತ. ಮೊದಲು ನೋಡೋಣ ಏನು ದೇಶಪಾಂಡೆಯವರ ಕತೆ, ಅದ್ರ ಬಗ್ಗೆ ಮಾತನಾಡ್ತೀನಿ. ಅದಾದ ಮೇಲೆ ಹರೀಶ್ ಬಗ್ಗೆ ಸಾಧ್ಯ ಆದರೆ ಮಾತಾಡ್ತೀನಿ. ಆದರೆ ಎರಡು ವಿಚಾರ ಇಟ್ಟುಕೊಂಡು ನನ್ನ ಅಭಿಪ್ರಾಯನ ತಮ್ಗೆ ಹೇಳೋದು. ದೇಶಪಾಂಡೆ ಹಿರಿಯ ರಾಜಕಾರಣಿ, ರಾಮಕೃಷ್ಣ ಹೆಗಡೆಯವರ ಜೊತೆ ಅವರು ಅವರ ಜೊತೆಯಾಗಿ ರಾಜಕೀಯ ರಂಗ ಪ್ರವೇಶ ಮಾಡಿದವರು. ಹಳೆಯದಲ್ಲಿ ಅವರು ಪೋರ್ಟ್ ಲಾಯರ್ ಆಗಿದ್ದರು. ಪೋರ್ಟ್ ಲಾಯರ್ ಅಂದ್ರೆ ಕೇಸ್ಗಳೇ ಇರಲ್ದಿರು ಪೋರ್ಟ್ ಲಾಯರ್ ಅಂತ, ಕೇಸ್ಗಳೇ ಇರಲ್ಲ, ಕರಿಕೋಟ್ ಹಾಕೊಂಡ್ಬಿಟ್ಟು ದೊಡ್ಡ ಲಾಯರು ನಾವು ಹೋಗ್ತಾರೆ. ಅಂಥ ವ್ಯಕ್ತಿಯನ್ನ ರಾಜಕಾರಣದಲ್ಲಿ ಪ್ರವರ್ಧಮಾನಕ್ಕೆ ತಂದವರು ರಾಮಕೃಷ್ಣ ಹೆಗಡೆಯವರು. ಆದರೆ ಕೊನೆ ಕಾಲದಲ್ಲಿ ಅವರಿಗೊಂದು ರಿಪೆಂಟಿಸ್ ಇತ್ತು. ಅವರು ನನ್ನ ಬಳಿನೇ ಹೇಳಿದ್ರು ರಾಮಕೃಷ್ಣ ಹೆಗಡೆಯವರು, ನಾನು ಹಲವು ದುಷ್ಟರನ್ನ ಬೆಳೆಸ್ಬಿಟ್ಟೆ, ಅದರಲ್ಲಿ ಇವರು ಒಬ್ರು ಅಂತ. ಇವತ್ತು ಅವರ ದುಷ್ಟತನ, ಅವರ ಮನಸ್ಸಿನ ಒಳಗಿರುವ ಕ್ರೌರ್ಯ ಮತ್ತು ಮಹಿಳೆಯರ ಬಗ್ಗೆ ಅವರಿಗಿರುವ ತುಚ್ಛೀಕಾರ ಭಾವ ಹೊರಗೆ ಬಂದಿದೆ. ಪತ್ರಕರ್ತೆಯೊಬ್ಬರು ಕೇಳಿದ್ರು, ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಹೈಟೆಕ್ ಆಸ್ಪತ್ರೆ ಇಲ್ಲ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಎಲ್ಲರಿಗೂ ಗೊತ್ತು, ಈಗಾಗಲೇ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಆಸ್ಪತ್ರೆ, ಹೈಟೆಕ್ ಆಸ್ಪತ್ರೆಯನ್ನ ಪ್ರಾರಂಭಿಸುವುದಕ್ಕೆ ಒಂದು ರೀತಿಯ ಹೋರಾಟ ಪ್ರಾರಂಭ ಆಗಿದೆ. ಸೊ ಕುಮಟಾದ ಕೆಲವು ಡಾಕ್ಟರ್ಗಳು, ಡಾಕ್ಟರ್ ಗಣೇಶ್ ಹೆಗಡೆ ಅವರು ಮೊದಲಾದವರು ನೇತೃತ್ವ ವಹಿಸಿದ್ದಾರೆ. ವಹಿಸ್ಬಿಟ್ಟು ಏನಾದರೂ ಮಾಡಿ ಒಂದು ಹೈಟೆಕ್ ಆಸ್ಪತ್ರೆ ಉತ್ತರ ಕನ್ನಡ ಜಿಲ್ಲೆಗೆ ಬರಬೇಕು ಅಂತ. ಯಾಕೆ ಗೊತ್ತಾ, ನೀವು ಉತ್ತರ ಕನ್ನಡದಲ್ಲಿ ಏನಾದರೂ ಸ್ವಲ್ಪ ವ್ಯತ್ಯಾಸ ಆದರೆ ಆಸ್ಪತ್ರೆಗೆ ಎಲ್ಲೂ ಮಣಿಪಾಲಕ್ಕೆ ಹೋಗ್ಬೇಕು. ಅಷ್ಟೊತ್ತಿಗೆ ಆ ಯಾರು ರೋಗಿ ಇರ್ತಾನೆ ಅವ್ನ ಗೊಟ್ಟಕ್ಕೆ ಶಿವನ ಪಾದ ಸೇರಾಗ್ಬಿಡುತ್ತೆ. ಅದಿಲ್ಲ ಹುಬ್ಬಳ್ಳಿಗೆ ಬರಬೇಕು. ನೀವು ಸಿರ್ಸಿಯಿಂದ ಹುಬ್ಬಳ್ಳಿಗೆ ಮಿನಿಮಮ್ 2 ಅವರ್ಸ್ ಆಗುತ್ತೆ, ಅದು ನೀವು ಸಿದ್ದಾಪುರದಿಂದ 3 ತಾಸು ಆಗುತ್ತೆ. ಸೊ ನಿಮಗೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ನೀವು ಕಾರವಾರ, ಅಂಕೋಲ, ಕುಮಟಾ, ಹೊನ್ನಾವರ, ಭಟ್ಕಳ್ ಸಿರ್ಸಿ, ಸಿದ್ದಾಪುರ, ಯಲ್ಲಾಪುರ, ಮುಂಡಗೋಡು, ಇಲ್ಲಿ ಎಲ್ಲೂ ಕೂಡ ಈ ಜಿಲ್ಲೆಗಳ 11 ಜಿಲ್ಲೆಗಳು ಏನಿವೆ ಅಲ್ಲಿ ಹೈಟೆಕ್ ಆಸ್ಪತ್ರೆನೇ ಇಲ್ಲ. ಅದೊಂದು ಹೋರಾಟ ನಡೀತಾ ಇದೆ, ಆಸ್ಪತ್ರೆ ಪಡ್ಕೋಬೇಕು ಅಂತ. ಯೂಸ್ವಲಿ ಉತ್ತರ ಕನ್ನಡ ಜನ ಇದಾರಲ್ಲ, ಅವರು ಯಾವುದೂ ಹೋರಾಟವನ್ನು ಮಾಡುವವರಲ್ಲ. ಹಾಗೆ ನೋಡಿದ್ರೆ ಉತ್ತರ ಕನ್ನಡ ಜಿಲ್ಲೆಯವರು ಸ್ವಾತಂತ್ರ್ಯ ಚಳವಳಿಯಲ್ಲಿ ಅದ್ಭುತವಾಗಿ ಹೋರಾಟ ಮಾಡಿದವರು. ಸೊ ಆ ಕಾರಣಕ್ಕೆ ನೀವು ಸಿದ್ದಾಪುರ ಮತ್ತು ಅಂಕೋಲವನ್ನು ಕರ್ನಾಟಕದ ಬಾರ್ಡೋಲಿ ಅಂತ ಕರೆಯಲಾಗ್ತಾ ಇದೆ. ಪ್ರತಿಯೊಬ್ಬರ ಮನೆಯಲ್ಲೂ ಒಬ್ಬ ಸ್ವಾತಂತ್ರ್ಯ ಹೋರಾಟಗಾರರು, ಈ ಎರಡು ಎಸ್ಪೆಷಲಿ ಎರಡು ತಾಲೂಕುಗಳಲ್ಲಿ, ಸಿದ್ದಾಪುರ ಮತ್ತು ಅಂಕೋಲದಲ್ಲಿ, ಹಾಗೆ ಸಿರ್ಸಿಯಲ್ಲಿ ಎಲ್ಲ ಜಾತಿ ಧರ್ಮವನ್ನು ಬಿಟ್ಟು ಜನ ಸ್ವಾತಂತ್ರ್ಯ ಚಳವಳಿಗೆ ಧುಮುಕಿದ್ರು. ಸ್ವಾತಂತ್ರ್ಯ ಬಂದ ಮೇಲೆ ಇಲ್ಲಿ ಜನ ಯಾಕೋ ನಿದ್ರಾವಸ್ಥೆಗೆ ಜಾರ್ಬಿಟ್ರು, ಹೋರಾಟಗಳು ನಿಂತು ಹೋದವು, ಹೋರಾಟ ಇಲ್ಲವೇ ಇಲ್ಲ. ಮತ್ತೆ ಯಾರ ಆಯ್ಕೆ ಆಗಲಿ ಯಾರು ಬರಲಿ ನಮಗೇನು ಅನ್ನೋ ಸ್ಥಿತಿ ಬಂದರು. ರಾಜಕಾರಣಿಗಳನ್ನ ಪ್ರಶ್ನಿಸುವ ಮನಸ್ಥಿತಿ ಉತ್ತರ ಕನ್ನಡದಲ್ಲಿ ಹೊಟ್ಟೆ ಇರಲೇ ಇಲ್ಲ. ಹಾಗಾಗಿ ಕೆಲವರು ರಾಜಕಾರಣವನ್ನ ತಮ್ಮ ಕಬ್ಜ ಮಾಡಿಕೊಂಡ್ರು. ಅಂಥವರಲ್ಲಿ RV Deshpande ಅವರು ಒಬ್ರು. ಹೆಗಡೆಯವರ ಗರಡಿಯಲ್ಲೇ ಬೆಳೆದವರು. ಆದರೆ ಹೆಗಡೆ ಯಾವಾಗ you see that ಲೋಕಶಕ್ತಿಯನ್ನ ಪ್ರಾರಂಭ ಮಾಡಿದ್ರು, ಜನತಾ ದಳದಿಂದ ಅವರನ್ನ ಹೆಗಡೆ ಅವರು Devegowda ರ ಗುಂಪು ಹೊರಗಾಕಿ ಅವ್ರ ಬೀದಿಗೆ ತಂದು ನಿಲ್ಲಿಸಿತು. ಆ ಸಂದರ್ಭದಲ್ಲಿ ಹೆಗಡೆ ಬಹಳ ಮಾನಸಿಕವಾಗಿ ನೊಂದಿದ್ರು. ಅವರು ಲೋಕಶಕ್ತಿ ಅನ್ನುವ ಪಕ್ಷ ಒಂದು ಸಂಘಟನೆಯನ್ನು ಹುಟ್ಟಾಕ್ಬಿಟ್ಟು ಕರ್ನಾಟಕದಾದ್ಯಂತ ಅವರು ಓಡಾಡ್ತಾ ಇದ್ರು. ನಾನು ಅವ್ರ ಜೊತೆಗೆ ಬೀದರ್ದಿಂದ ಹಿಡಿದು ಮಡಿಕೇರಿ, ಬೆಂಗಳೂರುವರೆಗೆ 15 ದಿವಸಗಳ ಕಾಲ ನಾನು ಅವ್ರ ಜೊತೆಗೆ ಸುತ್ತಾಡಿದ್ದೆ. ಆ ಸಂದರ್ಭದಲ್ಲಿ ಹಲವು ಸಂದರ್ಭದಲ್ಲಿ ಅವರು ಮಾತನಾಡಿದ್ದು ಉಂಟು. ಆವಾಗ ಈ ದೇಶಪಾಂಡೆ ಅವರ ಬಗ್ಗೆ ಮಾತನಾಡುವಾಗ ಒಂದ್ಸಲ ಹೇಳಿದ್ರು, ಅವರಿಗೆ ದೇಶಪಾಂಡೆ ಅವರ ಮೇಲೂ ಸಿಟ್ಟಿತ್ತು, ಅದೇ ರೀತಿ ಅವರು ಅಪಾರವಾಗಿ ನಂಬಿದ್ದ ಅನಂತ್ನಾಗ್ ಬಗ್ಗೆ ಕೂಡ ಸಿಟ್ಟಿತ್ತು. ಅದು ಇನ್ನೊಂದು ನಾನು ಹೇಳ್ತೇನೆ, ಅನಂತ್ನಾಗ್ ಬೆಂಗಳೂರು ಅಭಿವೃದ್ಧಿ ಸಚಿವರನ್ನಾಗಿ ಮಾಡಿದ್ರು. ನಂತರ ಯಾಕೋ ಅವರು ನಂಬಿಕೆಯನ್ನ ಉಳಿಸಿಕೊಂಡಿಲ್ಲ ಅಂತ ಹೆಗಡೆಯವರಿಗೆ ಅನ್ಸೋಕ್ ಪ್ರಾರಂಭ ಆಗಿತ್ತು. ಸೊ ಈ ದೇಶಪಾಂಡೆ ವಿಚಾರದಲ್ಲೂ ಅಷ್ಟೇ, ದೇಶಪಾಂಡೆ ಹೆಗಡೆಯವರ ಜೊತೆ ಕೈ ಜೋಡಿಸ್ಲಿಲ್ಲ. ಸೊ ಲೋಕಶಕ್ತಿಗಾಗಿ ಆ ಸಂಘಟನೆಗಾಗಿ ಅವರು ಓಡಾಡ್ತಾ ಇದ್ದಾಗ ಹೆಗಡೆಯವರು ಅವರಿಂದ ಏನ್ ಎಕ್ಸ್ಪೆಕ್ಟ್ ಮಾಡಿದ್ರು ದೇಶಪಾಂಡೆಯವರಿಂದ, ಆ ಎಕ್ಸ್ಪೆಕ್ಟೇಷನ್, ಆ ನಿರೀಕ್ಷೆಯನ್ನು ಅವ್ರು ಹುಸಿಗೊಳಿಸೋರು ದೇಶಪಾಂಡೆಯವರು. ಆದರೆ ವೈಯಕ್ತಿಕವಾಗಿ ದೇಶಪಾಂಡೆ ಅವರು ಬೆಳೀತಾ ಹೋದ್ರು. ಅವರ ಇನ್ವೆಸ್ಟ್ಮೆಂಟ್ ಏನಿದೆ ಶೇರ್ಗಳಲ್ಲಿ ಇನ್ನೊಂದರಲ್ಲಿ ಬೆಳೀತಾ ಬೆಳೀತಾ ಹೋಯ್ತು. ಅವರು ಬೆಳಗಾವಿಯಲ್ಲಿ ಪೆಟ್ರೋಲ್ ಬಂಕ್ ಇದೆ ಅಂತ ಹೇಳಲಾಗ್ತಾ ಇದೆ. ಬಾಂಬೆ ರಾಜಕಾರಣಿಗಳ ಜೊತೆಗೆ ಅವ್ರ ಸಂಬಂಧವನ್ನ ಬೆಳೆಸೋರು ಪ್ರಫುಲ್ ಪಟೇಲ್ ಅವರ ಮಗ, ಅವ್ರ ಮಗನನ್ನ ಈಗ ರಾಜಕೀಯವಾಗಿ ಮುಂತರಬೇಕು ಅಂತ ಹೋದು. ಅದ್ರ ಜೊತೆಗೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಮಾರ್ಗರೆಟ್ ಆಳ್ವಾ ಜೊತೆ ದೇಶಪಾಂಡೆಯ ಜಗಳ ಐತಿಹಾಸಿಕವಾದ್ದು, ಸದಾ ವಿರೋಧಿಸ್ತಾ ಬಂದರು. ಅದ್ರ ಜೊತೆಗೆ ಅವರಿಗೆ ಒಳ ಒಪ್ಪಂದದ ರಾಜಕಾರಣದಲ್ಲಿ ಕೂಡ ಅವ್ರು ನಿಸ್ಸೀಮರು. ಅವರು ಬೇರೆ ಬೇರೆ ರಾಜಕೀಯ ಪಕ್ಷಗಳ ಜೊತೆ ಒಂದು ಒಳ ಒಪ್ಪಂದ. ಅವ್ರಿಗೆ ಕಾಂಗ್ರೆಸ್ ಪಕ್ಷದಲ್ಲಿದ್ದರೂ ಅವರ ಸಂಪೂರ್ಣವಾದ ಮನಸ್ಥಿತಿ ಬಿಜೆಪಿ ಮನಸ್ಥಿತಿಯಾಗಿದೆ. ಕಾಂಗ್ರೆಸ್ ಅಲ್ಲಿ ಹಲವರಿದ್ದಾರೆ, ಅವರು ಬಿಜೆಪಿ ಮನಸ್ಥಿತಿ. ಬಿಜೆಪಿ ಮನಸ್ಥಿತಿ ಅನ್ನೋದನ್ನ ನಾನು ಸಾಂಕೇತಿಕವಾಗಿ ಹೇಳ್ತಾ ಇರೋದು, that is ಒಂದು ಸಿಂಬಾಲಿಕ್ ಅಂತ. ಅದೇನು ಅಂತ, ನಮ್ಮ ಮಹಿಳೆಯರೆಲ್ಲ ಏನಿದ್ದಾರೆ ಅವರು ತಾಯಂದಿರು ಅಕ್ಕಂದಿರು ಅನ್ನೋದು ಮನೆ ಒಳಗೆ ಕೂತ್ಕೊಂಡಿರ್ಬೇಕು.
ಅವರು ಮಹಿಳೆಯರು ಪ್ರಶ್ನಿಸಿದ್ರೆ ಇವರು ಸಹಿಸ್ಕೊಳ್ಳೋಕ್ಕಾಗಲ್ಲ. ಮಹಿಳೆಯವ್ರನ್ನ ಎರಡನೇ ದರ್ಜೆಯ ಅವರನ್ನಾಗಿ ನೋಡೋದು ಮತ್ತು ಅನಗತ್ಯವಾಗಿ ಮಹಿಳೆಯರನ್ನ ವೈಭವೀಕರಿಸಕ್ ತೋರ್ಸ್ಕೊಳ್ಳೋದು. ತಾಯಂದಿರು ಅಕ್ಕಂದಿರು ನಾವು ಮಹಾನ್ ಗೌರವ, ಆದ್ರಿಂದ ತಾಯಂದಿರು ಯಾಕಂದ್ರೆ ಮನೇಲಿ ಅಡುಗೆ ಮನೆಯಲ್ಲಿ ಮುಚ್ಕೊಂಡಿರಿ, ಅಡುಗೆ ಮಾಡಿ, ಮನೆಯಿಂದ ಹೊರಗೆ ಬರಬೇಡಿ, ಇಂತಹ ಮನಸ್ಥಿತಿ ಏನಿದೆ ಇದು ಬಿಜೆಪಿ ಮನಸ್ಥಿತಿ. ನೋಡಿ, ನೀವು ಬಿಜೆಪಿ ಒಳಗಡೆ ನೋಡಿ, ಬಹಳಷ್ಟು ಜನ RSS ಇಂದ ಬಂದವ್ರು ಮದುವೆನೇ ಆಗಲ್ಲ, ಅವ್ರಿಗೆ ಸಂಸಾರನೇ ಇರಲ್ಲ. ಇದೊಂದು ಕುತೂಹಲಕರವಾದ. ಅವ್ರು ನಾವೇನೋ ಬ್ರಹ್ಮಚಾರಿಗಳಲ್ಲ, ಮದುವೆ ಆಗದಿರೋರು ಬ್ರಹ್ಮಚಾರಿಗಳ ನಡುವೆ ವ್ಯತ್ಯಾಸ ಇದೆ. ಮದುವೆ ಆಗಿರಲ್ಲ, ಬೇರೆ ಬೇರೆ ಸುದ್ದಿಗಳು ಬರ್ತಿರ್ತವೆ. ಸೊ ಮಹಿಳೆಯರನ್ನ ಆಂತರಿಕವಾಗಿ ದ್ವೇಷಿಸುವ ಒಂದು ಮನಸ್ಥಿತಿ ಇದೆಯಲ್ಲ, ಅದು ಈ ತಾಯಂದಿರೇ ಅಕ್ಕಂದಿರೇ ಹೇಳೋರ್ಲಿ ಕಾಣುತ್ತೆ. ಅವ್ರು ಮುಖವಾಡ ಧರಿಸಿ ಬದುಕ್ತಾರೆ ಅಂತ. ಅಂತಹ ಮನಸ್ಥಿತಿ ಈ ದೇಶಪಾಂಡೆ ಅವರು ಇರುವಂತಹದ್ದು. ಸೊ ಆ ಪತ್ರಕರ್ತೆ ಕೇಳಿದ ತಕ್ಷಣ, ಏನ್ರಿ ನಿಮ್ಗೆ ಹೆರಿಗೆ ಮಾಡಿಸ್ಬೇಕಂದ್ರಿ? ಅವರಿಗೆ ಹೆರಿಗೆಯಾಗುವ ವಯಸ್ಸು ಮೀರಿದೆ. ಅಕ್ರೌರ್ಯ ನೋಡಿ, ನಿಮ್ಗೆ ಹೆರಿಗೆ ಮಾಡಿಸ್ ನಾನು ರೀ ವ್ಯವಸ್ಥೆ ಮಾಡ್ತೀನಿ. ಎಂಥ ದುರಹಂಕಾರ ಈ ಮನುಷ್ಯನದು. ನಾನು ಹೆರಿಗೆ ಮಾಡ್ತೀನಿ ಬೇಕಿದ್ರೆ ಜಿಲ್ಲೆಯಲ್ಲಿ ಆಸ್ಪತ್ರೆ ಇಲ್ಲ ಅನ್ನುವ ಪ್ರಶ್ನೆ ಏನಿದೆ, ಎಲ್ಲರೂ ಜಿಲ್ಲೆಯವರು ಎಲ್ಲ ಯೋಚನೆ ಮಾಡಬೇಕು. ನಾನು ಯೋಚನೆ ಮಾಡ್ತೀನಿ. ನೀವು ಮಲೆನಾಡು ಜಿಲ್ಲೆ ಹೇಗಿದೆ ಉತ್ತರ ಕನ್ನಡ ಅನ್ನೋದು ಗೊತ್ತಿದೆ ನಿಮಗೆ. ಯೂಸ್ವಲಿ ಹಳ್ಳಿಗಳಿಂದ ನೀವು ಸಿಟಿ ಪೇಟೆಗೆ ಬರೋದೇ ಕಷ್ಟ ಆಗಿನ ಕಾಲದಲ್ಲಿ. ಯಾಕಂದ್ರೆ ಅಲ್ಲಿ ರಸ್ತೆಗಳು ವ್ಯವಸ್ಥೆ ಸರಿಯಾಗಿಲ್ಲ, ಮಳೆ ಇನ್ನೊಂದು ಮತ್ತೊಂದು, ಆ ರೀತಿ ಜನ ಬದುಕ್ತಿದ್ದಾರೆ. ಅವ್ರು ಇನ್ನೇನು ಕೇಳ್ತಾ ಇಲ್ಲ. ಯೂಸ್ವಲಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಮೆಡಿಕಲ್ ಇಂಜಿನಿಯರಿಂಗ್ ಕಾಲೇಜಿಗೆ ಹೋರಾಟ ನಡಿಬೇಕಾಗಿತ್ತು. ನೀವು ಸಿರ್ಸಿಯಲ್ಲಿ, ಕಾರವಾರಲ್ಲಿ ಎಲ್ಲ ಕಡೆ, ಸಿರ್ಸಿಯಲ್ಲಿ ಒಂದು ಮೆಡಿಕಲ್ ಕಾಲೇಜ್ ಇರಬೇಕಿತ್ತು. ಇಲ್ಲ, ಯಾವುದೇ ಇಲ್ಲಿ ಇಲ್ಲವೇ ಇಲ್ಲ. ಯಾಕಂದ್ರೆ ಜನ ಪ್ರಶ್ನಿಸಲ್ಲ ಅಲ್ಲಿ. ಬಹುತೇಕ ನೀವು ಉತ್ತರ ಕನ್ನಡ ಜನನ ಭಕ್ತರಾಗ್ಬಿಟ್ಟಿದ್ದಾರೆ. ಅವರು ಭಕ್ತರಾಗ್ಬಿಟ್ಟು, ಭಕ್ತರು ಅನ್ನೋದು ಗೊತ್ತಲ್ವಾ, ಇದು ರಿಟೈರ್ಡ್ ಕಾಮ. ಅವ್ರು ಯಾವುದನ್ನು ಪ್ರಶ್ನಿಸಲಾರ. ಅಲ್ಲಿ ಯಾವುದನ್ನು ಯಾರೋ ಒಬ್ಬ ರಾಜಕಾರಣಿಯನ್ನು ನಿಲ್ಲಿಸು, ಎದೆ ಬಿಸಿ, ಏ ಮಗನೇ ಅಯೋಗ್ಯ, ನೀನೇನೇ ಮಾಡ್ತಿದ್ಯಾ ನಮ್ಮ ರಿಪ್ರೆಸೆಂಟೇಟಿವ್ ಆಗಿ ಕೇಳಲ್ಲ. ಆದ್ರಿಂದ ಬಹಳಷ್ಟು ಜನಪ್ರತಿನಿಧಿಗಳು ಹಲವು ಚುನಾವಣೆಯಲ್ಲಿ ಗೆದ್ದು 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 ಅಲ್ಲಿ ಇಲ್ಲಿ ಓಡಾಡ್ಕೊಂಡು ಇದ್ದಾರೆ, ಹಲವರು ಇದ್ದಾರೆ. ಸೊ ಈ ದೇಶಪಾಂಡೆಗೆ ಇಂತಹ ಒಂದು ದುರಹಂಕಾರದ ಮನಸ್ಥಿತಿ ಅಂತ. ಅವ್ರ ಇಡೀ ಚಟುವಟಿಕೆಯಲ್ಲಿ ಅಂತ ದುರಹಂಕಾರದ ಮನಸ್ಥಿತಿ ಇದೆ. ನೀವು ಅಲ್ಲಿ ಆ ಜಿಲ್ಲೆಯಲ್ಲಿ ಕೆಲಸ ಮಾಡಿದ ಆಫೀಸರ್ಸ್ಗಳ ಜೊತೆ ಕೇಳಿದ್ರೆ ಗೊತ್ತಾಗುತ್ತೆ ಅವ್ರ ದುರಹಂಕಾರ ಎಂತ ಅಂತ. ಅಲ್ಲಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನಲ್ಲಿ, ಕಂದಾಯ ಇಲಾಖೆಯಲ್ಲಿ ಪ್ರತಿ ಒಂದು ಕಡೆ ಇವರು ಬುಲ್ಡೋಸ್ ಮಾಡೋದಕ್ಕೆ ಟ್ರೈ ಮಾಡ್ತಾರೆ. ಸೊ ಮಾಡ್ತಾ ಅದಕ್ಕೊಂಥರ ತಾನೇ ಅದರ ಜಿಲ್ಲಾ ಉಸ್ತುವಾರಿ ಮಂತ್ರಿ ಅನ್ನೋ ಹಾಗೆ ಅವ್ರು ಬಿಹೇವ್ ಮಾಡೋದು, ಎಲ್ಲ ತನ್ನ ನಿಯಂತ್ರಣದಲ್ಲಿರಬೇಕು ಅಂತ. ಹಣಬಲ ಎಲ್ಲ ಬಲವೂ ಇದೆ ಅವರಿಗೆ.
ಸೊ ನಾನು ಹೇಳಿದೆ, ಪೋರ್ಟ್ ಲಾಯರ್ ಆಗಿದ್ದವರು, ಒಂದು ಕರೆ ಕೋಟ್ ಹಾಕಿಕೊಂಡು ಇದು ಮಾಡ್ತಾ ಇದ್ದವರು, ರಾಜಕೀಯವಾಗಿ ಬೆಳೆದು ಎಲ್ಲೆಡೆ ಇನ್ಫೋಸಿಸ್ನಲ್ಲಿ ಅವ್ರ ಇನ್ವೆಸ್ಟ್ಮೆಂಟ್ ಇದೆ ಅಂತ ಹೇಳಲಾಗ್ತಾ ಇದೆ. ಬೇರೆ ಬೇರೆ IT BT ಕಂಪನಿಗಳಲ್ಲಿ ಇನ್ವೆಸ್ಟ್ಮೆಂಟು. ಕರ್ನಾಟಕದಲ್ಲಿ ಅತಿ ಹೆಚ್ಚು ಕಾಲ ಕೈಗಾರಿಕಾ ಸಚಿವರಾಗಿದ್ದವರು ದೇಶಪಾಂಡೆಯವರು. ಎಲ್ಲವೂ ಸರಿ, ಆದರೆ ಒಬ್ಬ ಮಹಿಳೆಯ ಜೊತೆ ಹೇಗೆ ಬಿಹೇವ್ ಮಾಡಬೇಕು ಅನ್ನೋದು ಇವರಿಗೆ ಗೊತ್ತಿಲ್ಲ ಅಂತಂದರೆ, ಗೊತ್ತಿದ್ದು ಮಾಡೋದು ಇದಕ್ಕಿಂತ ದೊಡ್ಡ ದುರಹಂಕಾರ ಬೇರೆ ಇಲ್ಲ. ಅದರಂತೆ ಬಿಜೆಪಿಯ ಬಿ ಪಿ ಹರೀಶ್ ಅವರು, ಹರಿಹರದ ಶಾಸಕರು, ಒಂದು ಕಾಲದಲ್ಲಿ Yadiyoorappa ನವರಿಗೆ ಬಹಳ ಹತ್ತಿರ ಆಗಿದ್ದವರು, ಈಗ Yadiyoorappa ನವರ ವಿರೋಧಿ ಗುಂಪಿನಲ್ಲಿದ್ದಾರೆ. ಅವ್ರಿಗೆ ಸಿಟ್ಟಿರೋದು ದಾವಣಗೆರೆ ಶಾಮನೂರು ಶಿವಶಂಕರಪ್ಪರ ಬಗ್ಗೆ. ಶಾಮನೂರು ಶಿವಶಂಕರಪ್ಪನ ಬೈಬೇಕು ಅಂತೇಳಿ ಅಲ್ಲಿಯ ಅಧಿಕಾರಿಗೆ ನೀವು ಅವ್ರ ಮನೆ ನಾಯಿಯಾಗಿ ಹೋಗಿ ಕಾಯ್ತೀರಿ, ನಾಯಿ ಅನ್ನೋ ಶಬ್ದವನ್ನು ಬಳಸೋದು ಎಲ್ಲ ಈಗ ಕೇಸನ್ನ ಎದುರಿಸ್ತಾ ಇದ್ದಾರೆ. ಈ ಎರಡು ಮನಸ್ಥಿತಿಗಳು ಒಂದೇ, ಪಕ್ಷಗಳು ಬೇರೆ ಅಷ್ಟೇ. ಆ ಮಹಿಳಾ ಅಧಿಕಾರಿ ಅಂದ ತಕ್ಷಣ ಅವ್ರಿಗೆ ನಾಯಿ ಅನ್ನೋದು ಏನಾದರೂ ಹೇಳಿಸ್ಕೊಂಡು ಹೋಗ್ತಾರೆ. ಅದು ಈ ಬಿ ಪಿ ಹರೀಶ್ ಮತ್ತು ದೇಶಪಾಂಡೆ ನಡುವೆ ನನಗೆ ವ್ಯತ್ಯಾಸ ಕಾಣ್ತಾ ಇಲ್ಲ. ಇಬ್ಬರ ಮನಸ್ಥಿತಿ ಏನಿದೆಯಲ್ಲ ಅದು ಅಂತ. ಇಂಥ ಮಹಿಳಾ ವಿರೋಧಿ ಮನಸ್ಥಿತಿಯ ರಾಜಕಾರಣಿಗಳ ವಿರುದ್ಧ ಒಂದು ಆಂದೋಲನ, ಪ್ರತಿಭಟನೆ ನಡಿಬೇಕು ಅಂತ ಅನ್ಸುತ್ತೆ. ಇದನ್ನು ಪ್ರಶ್ನಿಸಬೇಕು, ಮಾಧ್ಯಮಗಳು ಪ್ರಶ್ನಿಸಬೇಕು ಅಲ್ವಾ? ಅದ್ರ ಜೊತೆಗೆ ಒಂದು ಜನಾಂದೋಲನ ಆಗಬೇಕು. ಈಗ ಆ್ಯಕ್ಚುಲಿ ದೇಶಪಾಂಡೆ ಹೇಳಿಕೆ ಯುದ್ಧ ವಿರುದ್ಧ ಉತ್ತರ ಕನ್ನಡ ಜಿಲ್ಲಾ CPIM communist party Marxist ಸಂಘಟನೆಗಳು ತೀವ್ರ ವಿರೋಧವನ್ನು ವ್ಯಕ್ತಪಡಿಸಿವೆ. ಸೊ ಅದ್ರ ಜೊತೆ ಆಂದೋಲನ ಮಾಡ್ತೀವಿ ಅನ್ನೋ ಮಾತನ್ನು ಪ್ರಶ್ನಿಸಬೇಕು, ನಿಂತು ಪ್ರಶ್ನಿಸಬೇಕು. ದೇಶಪಾಂಡೆ ಕ್ಷಮೆ ಕೇಳುವಂತಾಗಬೇಕು, ಬಿ ಪಿ ಹರೀಶ್ ಕ್ಷಮೆ ಕೇಳಬೇಕು. ಕ್ಷಮೆ ಕೇಳ್ತಕ್ಕಣ ಅವ್ರು ಬದಲಾಗ್ತಾರೆ ಅನ್ನೋ ನಂಬಿಕೆ ಇಲ್ಲ. ಆದರೆ ಅವರನ್ನ ಕ್ಷಮೆ ಕೇಳಿಸಿದರೆ ಅಟ್ಲೀಸ್ಟ್ ಈ ರೀತಿ ಮಾತನಾಡುವವರು ಏನಿದ್ದಾರೆ ಅವ್ರನ್ನ ಸ್ವಲ್ಪ ಬಾಯಿ ಮುಚ್ಚಿಸ್ಬೋದು ಅನ್ನೋ, ಮತ್ತೊಬ್ಬರು ಮಾತನಾಡೋಕೆ ಹೆದರುವ ಸ್ಥಿತಿ ನಿರ್ಮಾಣ ಆಗುತ್ತೆ ಬಹಿರಂಗವಾಗಿ ಎಸ್ಪೆಷಲಿ. ಆದ್ದರಿಂದ ಕ್ಷಮೆ ಕೇಳಲೇಬೇಕು. ಅವರ ಕ್ಷಮೆ ಕೇಳುವಂತೆ ಹೋರಾಟ ನಡೆಸುವಾಗ ಅವ್ರ ಪಕ್ಷ ಹೇಳಬೇಕು. ಈ ಕಾಂಗ್ರೆಸ್ ಪಕ್ಷ, ರಾಹುಲ್ ಗಾಂಧಿ ಅವರು, ಅದ್ರ ಜೊತೆಗೆ ಇನ್ನು ಸೋನಿಯಾ ಗಾಂಧಿ, ಪ್ರಿಯಾಂಕಾ ಗಾಂಧಿ ಇದ್ದಾರೆ. They should take it seriously. Congress ಪಕ್ಷವನ್ನು ಬೆಳೆಸೋರು ಇಂದಿರಾ ಗಾಂಧಿ ಅನ್ನುವ ಒಬ್ಬ ಮಹಿಳೆ, ಅವಳು ಐರನ್ ಲೇಡಿ ಅಂತೀವಿ ನಾವು. ಅವರು ಪಾಕಿಸ್ತಾನದ ವಿರುದ್ಧ ಯುದ್ಧ ಮಾಡುವಾಗ ಅಮೆರಿಕವನ್ನೇ ಕೇರ್ ಮಾಡಿಲ್ಲ ಅವರು. ಅಮೆರಿಕ ಯುದ್ಧ ಮಾಡಬೇಡಿ ಹಾಗೆ ಹೀಗೆ, ನೋ don't care, ಹೋಗಲೇ ನೋಡ್ಕತ್ತೀನಿ ಅಂದ್ರು. ಅಂಥ ಪಕ್ಷ ಅದು, ಮಹಿಳಾ ಶಕ್ತಿಯನ್ನ ಪ್ರದರ್ಶಿಸಿದ ಪಕ್ಷ. ಸೊ ಆ ಪಕ್ಷದ ನೇತೃತ್ವ ವಹಿಸಿದವರು should issue a notice to RV Deshpande. ಕೇಳಬೇಕು ಅವರು. ಅದಿಲ್ದಿದ್ರೆ ಅದನ್ನು ನಾವು ಕಾಂಗ್ರೆಸ್ ಪಕ್ಷದ ಮುಖವಾಡ ಅಂತ ಪರಿಗಣಿಸಬೇಕಾಗುತ್ತೆ. ಹಾಗೆ ಬಿಜೆಪಿ ಕೂಡ ಈಗೇನು ಕೇಸ್ ದಾಖಲಾಗಿದೆ ಶಾಸಕರಾದಂಥ ಹರೀಶ್ ವಿರುದ್ಧ, BJP should take action.
ಇಶ್ಯೂ ಮಾಡಬೇಕು, ನೋಟಿಸ್ ಇಶ್ಯೂ ಮಾಡಬೇಕು. ಒಬ್ಬ ಅಧಿಕಾರಿಗೆ ನಾಯಿ ಅಂತ ಹೇಳಿ ಸರಿ, ಆದ್ರೆ ಬಿಜೆಪಿ ಮಾಡಲ್ಲ. ಯಾಕೆಂದ್ರೆ ಅವರ ಭಾಷೆ ಈ ಹಂತಕ್ಕೆ ಬಂದ್ಬಿಟ್ಟಿದೆ. ಈ ವಾಟ್ಸಪ್ ಯೂನಿವರ್ಸಿಟಿಯ ಪ್ರಭಾವ ಇದೆಯಲ್ಲ, ಅದು ಈ ಮಾತಿನಲ್ಲಿ ಮಾತನಾಡುವವರು ಯಾವ ಕೆಳ ಹಂತಕ್ಕೆ ಕುಸಿಯಬಹುದು ಅನ್ನೋದು ಇವತ್ತು ಕಾಣ್ತಾ ಇದೆ. ಅವ್ರು ಮಾತನಾಡೋದು, ನೀವು ಈ ಬಿಜೆಪಿ ನಾಯಕರುಗಳು ಮಾತನಾಡೋದು ನೋಡಿ, ಒಬ್ಬರನ್ನೇ ಪ್ರತಿಯೊಬ್ಬರು ಕೂಡ ಮಾತಿನಲ್ಲಿ ಒಂದು ಸೌಜನ್ಯ ಇರಬೇಕು, ಇಲ್ಲ. ಟೀಕೆಯಲ್ಲಿ ಒಂದು ಗಾಂಭೀರ್ಯ ಇರಬೇಕು, ಅದು ಇಲ್ಲ. ಯು ಸಿ, ವಾಟ್ಸಪ್ ಯೂನಿವರ್ಸಿಟಿ ಕಾಲಾಳುಗಳು ಬೈತಾರಲ್ವಾ, ಆ ರೀತಿ ರಾಜಕೀಯ ನಾಯಕರು ಬೈತಾರೆ. ನೀವು ಪ್ರತಿಪಕ್ಷದ ನಾಯಕರಾದ ಅಶೋಕ್ ಅವರು ನೋಡಿ, ಅವರ ಭಾಷೆ ನೋಡಿ. ಆ ಭಾಷೆ ನೋಡಿದಾಗ ಕರ್ನಾಟಕದ ಈ ಸುದೀರ್ಘ ಸಂಸದೀಯ ಇತಿಹಾಸದಲ್ಲಿ ಇಂತಹ ಮಾತನಾಡುವ ಒಬ್ಬ ಪ್ರತಿಪಕ್ಷದ ನಾಯಕ ಬಂದೇ ಇರಲಿಲ್ಲ. ಘನತೆ, ಗಾಂಭೀರ್ಯ, ಯು ಸಿ, ಅಧ್ಯಯನಶೀಲತೆ, ವಿಷಯಗಳ ಮಂಡನೆ, ಇದೆಲ್ಲ ಒಂದು ಸುದೀರ್ಘವಾದ ಇತಿಹಾಸ. ಅದೆಲ್ಲವೂ ಕೂಡ ಇವತ್ತು ಪಾತಾಳಕ್ಕೆ ಹೋಗಿದೆ, ಇದು ಕುಸಿದಿದೆ. ಇವತ್ತಿನ ರಾಜಕೀಯ ನಾಯಕರುಗಳು ಈ ವಾಟ್ಸಪ್ ಯೂನಿವರ್ಸಿಟಿಯ ಕಾಲಾಳುಗಳಾಗಿ ಅವರಿಗೆ ಈ ರಸ್ತೆಯಲ್ಲಿ ಹೋಗುವ ಯಾರ್ಯಾರು ಬೈಕೊಳ್ಳುವ ಹಾಗೆ ಯು ಸಿ ಸಾರ್ವಜನಿಕವಾಗಿ ಬೈಯುವ ಸ್ಥಿತಿ ನಿರ್ಮಾಣ ಆಗಿದೆ. ಇದು ಜನತಂತ್ರಕ್ಕೂ ಒಳ್ಳೆಯದಲ್ಲ, ಸಮಾಜಕ್ಕೂ ಒಳ್ಳೆಯದಲ್ಲ, ರಾಜಕಾರಣಕ್ಕೂ ಒಳ್ಳೆಯದಲ್ಲ, ಕಾಂಗ್ರೆಸ್ ಬಿಜೆಪಿಗೂ ಒಳ್ಳೆಯದಲ್ಲ. Let us wait and see. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದಾಗ ಮತ್ತೆ ಬರ್ತೀನಿ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಎಲ್ಲರೂ ನಮಸ್ಕಾರ.